ಅತ್ತಿಗೆ ಏಕಮ್ಮ ಕಣ್ಣಿರು ಸುರು ಸುತ್ತ ಕಸ ಅತ್ತಿಗೆ ಇಂದು ವಿಜಯದಶಮಿ ಸಂತೋಷ ಭರಿತಳಾಗಿ ಕೂಡಿರುವುದನ್ನು ಬಿಟ್ಟು ದುಃಖಿತಳಾಗಿ ಕಸ ಹುಡಿಯುತ್ತಿರುವ ಯಾಕಮ್ಮ ಯಾಕ ಇಲ್ಲ ಬಾ ಅಮ್ಮ ಇದನ್ನ ಕಣ್ಣಲ್ಲಿ ಏನು ಕಸ ಬಿದ್ದಿತ್ತು ಅದಕ್ಕಾಗಿ ಅಮ್ಮ ಸಾಕು ಮಾಡಮ್ಮ ಈ ನಿನ್ನ ಕಂಬನಿಗಳಿಂದಲೇ ಗೊತ್ತಾಗುತ್ತದೆ ಅತ್ತಿಗೆ ಕೂಡುವ ಸಮಯ ಹೋಯ್ತಮ್ಮ ಅರ್ಜುನ ಕೌಂಡವರನ್ನು ಗೆದ್ದ ಬಂದ ಈ ಮೈದನ ನೌಕರಿ ಪಡೆದು ಬಂದಿದ್ದಾನೆ ತೆಗೆದುಕೊಳ್ಳಮ್ಮ ಬಂಗಾರಮಯವಾದ ಪತ್ರೆಯನ್ನು ತೆಗೆದುಕೊಂಡು ಯಾವ ನೌಕರಿ ಅತ್ತಿಗೆ ಜಗದಾದಿ ಜಗದೊಡಿಯ ಜಗತ್ ರಕ್ಷಿತನಾದ ಆ ಶಿವಲಿಂಗೇಶನ ಅಂತ ಕರುಣದಿಂದ ಈ ರಾಷ್ಟ್ರದ ಶಿಕ್ಷಕ ಎನ್ನುವ ನೌಕರಿ ಸಿಕ್ಕಿತಮ್ಮ ಅತ್ತಿಗೆ ಹಿಂದೆ ಡ್ಯೂಟಿಗೆ ಹಾಜರಾಗಬೇಕಮ್ಮ ಅತ್ತಿಗೆ ಅಣ್ಣ ಮತ್ತು ನಿಮ್ಮನ್ನು ಹೂವಿನ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದಮ್ಮ ನನ್ನದು ಬಾರಪ್ಪ ಶಿಕ್ಷಕನಾಗಿ ರಾಷ್ಟ್ರದ ರಕ್ಷಕನಾಗಿ ಬಾ ಇಂದಿನಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾದವು ಕೊಡು ನಿನ್ನ ಮನ ತೃಪ್ತಿಯಾಗುವವರೆಗೂ ಕೊಡು ಏಕೆ ತಂದದ್ದನ್ನೇಕೆ ಚೆಲ್ಲಿದೆ ಅಣ್ಣ ಹಾಗೆ ಹೇಗೆ ಚೀರಿದೆ ಬಸವರಾಜ ಸುಂದರವಾದ ಕರು ನೀನೆಂದು ನನ್ನ ತೊಡೆಯ ಮೇಲಿಟ್ಟು ನಿನ್ನನ್ನು ಬೆಳೆಸಿದೆ ಹೆತ್ ಮಕ್ಕಳು ಸುಳ್ಳು ನೀನೇ ಸತ್ಯ ಎಂದು ಈ ಬಂಜೆಯೊಡಲಿನ ತಾಪವನ್ನು ಮರೆಯುತ್ತಿದ್ದೆ ಆದರೆ ನೀನು ನಿನ್ನ ಎತ್ತ ಮೇಲೆ ಕಣ್ಣು ಹಾಕಿದೆಯಲ್ಲ ಅಣ್ಣ ಹೀಗೇಕೆ ನಾನು ನಿನಗೆ ಶೇಡ ಕಾರುವುದೇ ಅಣ್ಣ ಕರು ಎಂದಾದರೂ ಹಾಲುಣಿಸಿದ ತಾಯಿಯನ್ನೇ ಕೊಲ್ಲುವುದೇನ ಕರು ಕೊಲ್ಲೋದಿಲ್ಲ ಹರೆತನ ಬಂದಾಗ ಹಾಲುಣಿಸಿದ ತಾಯಿಯ ಜೊತೆಗೆ ಸಂಭೋಗ ಮಾಡುವುದು ಶತಮೂರ್ಖ ನನಗೆ ಹಾರೆಯ ಬಂದಿದೆ ಎಂದು ಒಂದೇ ಒಂದು ಮಾತು ಹೇಳಿದ್ದರೆ ಹೆಣ್ಣು ಹೆತ್ತ ತಂದೆ ತಾಯಿಗಳ ಕಾಲು ಹಿಡಿದು ವಧುವನ್ನು ಒಪ್ಪಿಸಿ ನಿನಗೆ ಮದುವೆ ಮಾಡಿಸುತ್ತಿದ್ದೆ ಅದನ್ನು ಬಿಟ್ಟು ಅಣ್ಣ ಹೀಗೇ ಮಾತನಾಡುವೆ ಭೂತ ಏನಾದರೂ ಬಡಿದೆಯಾ ನಿನಗೆ ಹೌದು ಹೌದು ನನಗೆ ನನ್ನ ಹೃದಯದ ಒಂದು ಭಾಗ ನೀನೆಂದು ತಿಳಿದುಕೊಂಡಿದ್ದೇ ಎಲ್ಲ ಕಿತ್ತು ಹಾಕಿರುವೆಂದು ಭೂತ ಪಡೆದುಕೊಂಡಿದೆ ನನಗೆ ಭೂತ ಯಾಕೆ ಹೇಗೆಲ್ಲ ಮಾತನಾಡ್ತಾ ಇದ್ದೀರಾ ನೀವು ತಮ್ಮಂದಿರಂದ್ರೆ ಪ್ರೀತಿಯಿಂದ ಕಾಣುವ ನೀವು ಇಂದಿಹಾಕೆ ಮತ್ಸರದ ಬುದ್ಧಿ ಸಾವಿತ್ರಿ ಬಸವರಾಜ ನಿನಗೇನಾಗಬೇಕು ಹತ್ತು ತಿಂಗಳು ಹೊತ್ತು ಹೆತ್ತ ತಾಯಿ ನಾನಾಗದಿದ್ರು ನನ್ನ ಕೈಯಾರೆ நன் கையே துப்பாடு ஒன்னி ராஜா நீ நாடுவ மாதிரி ನನ್ನಂತರಾಳ ಸ್ವಾನವೇ ನಿನ್ನ ಬಾಯಿಯನ್ನ ಮುಚ್ಚಿಕೊಂಡಿರೋ ಅಣ್ಣ ಏನಂದೆ ನನ್ನ ಜಾಡತನದ ಸ್ವಾನವೇ ಅಣ್ಣ ಈ ಮಾತನ್ನು ನೀನಾಡ ಬೇರೆ ಯಾರಾದರೂ ಆಡಿದ್ರೆ ರಕ್ತ ಕುಡಿದ ಕಟ್ಟಿಗೆ ವರೆ ಹೊತ್ತು ಇಲ್ಲಿವರೆಗೆ ನಮ್ಮನ್ನು ಜೋಪಾನ ಮಾಡಿದ ಕರುಣಾಮಯ ಮೂರ್ತಿ ನೀನೆಂದು ಎಂದು ತಿಳಿದು ಅಣ್ಣ ಈ ಆಸ್ತಿಯ ಸಮಪಾಲು ನನಗೆ ಬೇಕಾಗಿಲ್ಲ ಆದರೆ ಆದರೆ ಈ ನಿರ್ಭಾಗ್ಯ ಕೇಳುವ ಒಂದೇ ಒಂದು ಬೇಡಿಕೆ ಕೊಡು ಅಣ್ಣ ಗಂಡ ಹುಚ್ಚನಾದರೂ ಪತಿ ಭಕ್ತಿಯ ತನ್ನ ಸರ್ವಸ್ವ ಎಂದು ತಿಳಿದು ಪತಿ ಪೂಜೆ ಮಾಡಿ ಪರಮೇಶ್ವರನನ್ನು ಒಲಿಸಿಕೊಂಡ ಆ ರಟ್ಟಿ ಔಷಧ ಕಳಸ ಹೇಮ ರಟ್ಟಿ ಮಲ್ಲಮ್ಮನ ಪ್ರತಿರೂಪಣ ಪತಿ ಮಡಿದಾಗ ಸಾಕ್ಷಾಧ್ಯ ಧರ್ಮನನ್ನು ಹಿಂಬಾಲಿಸಿ ಪತಿ ಪ್ರಾಣವನ್ನು ಮರಳಿ ಪಡೆದ ಸತಿ ಸಾವಿತ್ರಿಯಂತೆ ಪತಿ ಭಕ್ತಿ ಉಳ್ಳವಳು ಈ ನನ್ನತ್ತಿಗೆ ಅಣ್ಣ ಇಂಥವಳಿಗೆ ಜಾರಣಿ ಎಂದು ಕರಿಬೇಡಣ್ಣ ಜಾರಿಣಿ ಎನ್ನುವ ಪಟ್ಟವನ ಹೊತ್ತು ನಿಂತಿರುವ ಈ ನಿನ್ನ ಅತ್ತಿಗೆ ಹೇಮರೆಡ್ಡಿ ಮಲ್ಲಮ್ಮನೂ ಅಲ್ಲ ಅಷ್ಟೇ ಯಾಕೆ ಹೇಳಿದೆಯಲ್ಲ ಸತಿ ಸಾವಿತ್ರಿ ಎಂದು ಸತಿ ಸಾವಿತ್ರಿಯೂ ಅಲ್ಲ ಇನ್ನು ಅವಳ ಪರವಹಿಸಿ ಅಲ್ಲ ನೀನು ಆ ಶ್ರೀರಾಮಚಂದ್ರನ ತಮ್ಮ ಲಕ್ಷ್ಮಣನೂ ಅಲ್ಲ

கையாழி அந்த நுடிவிரல்ல இதை நம்ம மனசாட்சி அது ஒப்பதேன் ಸಾವಿತ್ರಿ ಕಣ್ಣೆದುರಿಗೆ ಹೂವಿನ ಮಾಧುಯನ್ನು ಮುಡಿಸಿ ಮೈಗೆ ಮೈ ಸ್ಪರ್ಶಿಸಿ ಕಾಮತ್ರಸೆಯನ್ನು ತೀರಿಸಿಕೊಳ್ಳುತ್ತಿರುವುದನ್ನು ಕಣ್ಣಾರೆ ಕಂಡೆ ಆತ್ಮ ಆತ್ಮಸಾಕ್ಷಿಯನ್ನು ಬದಿಗಿಟ್ಟು ಹೇಳುತ್ತಿದ್ದೇನೆ ಹೋಗಿ ಎಂದು ಹೇಳುತ್ತಿದ್ದೇನೆ ಪ್ರಿಯ ಪ್ರಿಯಕರನೊಂದಿಗೆ ಹೊರಟು ಹೋಗು ಎಂದು ಸ್ವಾಮಿ ಮೈದನನ ಆ ಒಂದು ಮಾತಿಗೋಸ್ಕರ ನೀವಿಷ್ಟೊಂದು ವೈರಾಗ್ಯರಾಗುವುದೇ ಹಿಂದೆ ಹಿರಿಯರ ಸಮ್ಮುಖದಲ್ಲಿ நான் கொள்ளை தானி கட்டுவ சப்தபதி தொழிது யா காரணக்கூட கைவிட பிரணி நல்ல கொள்ளிகளே மூறு கட்டட ஹாக்கி அந்த நெனப்பெ ಮೂರು ಗಂಟಿನ ಅರ್ಥ ಎಲ್ಲವೇ ಸಾವಿತ್ರಿ ಅದರ ಅರ್ಥ ನಿನಗೆ ಗೊತ್ತಿದೆಯೋ ಸಪ್ತಪದಿಯ ಅರ್ಥವನ್ನ ಕೇಳಿದೆಯಲ್ಲವೇ ಅದರ ಅರ್ಥ ಗೊತ್ತಿದೆಯಾ ನಿನಗೆ ಧರ್ಮೇಚ ಅರ್ಥೇಶ್ ಕಾಮೇಚ ಎನ್ನುವ ಮೂರು ಗಂಟುಗಳು ನಾನು ಹಾಕಿತ್ತು ಅದೇ ಅರ್ಥದಲ್ಲಿ ನಿನ್ನ ಕೊರಳಿಗೆ ಒಂದನೆಯ ಗಂಟನ್ನು ಹಾಕುವಾಗ ಧರ್ಮವನ್ನುಳಿದು ಬೇರೆ ನನ್ನ ಏನನ್ನು ಮಾಡುವುದಿಲ್ಲ ಎರಡನೆಯ ಗಂಟು ಅರ್ಥ ನಿನ್ನ ಮನೆಯಲ್ಲಿರುವ ಸಂಪತ್ತನ್ನು ಸಮಭಾಗಿಯಾಗಿ ಹಂಚಿಕೊಂಡು ಸತ್ಕಾರಕ್ಕಾಗಿ ಉಪಯೋಗಿಸುವೆ ಎನ್ನುವ ಅರ್ಥದಲ್ಲಿ ಎರಡನೆಯ ಗಂಟನ್ನು ಹಾಕಿದ್ದೇನೆ ಇನ್ನು ಇನ್ನು ಮೂರನೆಯ ಗಂಟು ಅದ್ಭುತ ಗಂಡ ಹೆಂಡತಿಯಲ್ಲಿ ಹೆಂಡತಿ ಗಂಡನಲ್ಲಿ ತನ್ನ ಕಾಮನೆಗಳನ್ನ ಮಾತ್ರ ತೀರಿಸಿಕೊಳ್ಳಬೇಕು ಅರ್ಥ ಆಯ್ತಾ ಇನ್ನೊಂದು ಸಲ ಹೇಳ ಕಾಮೇಶ ಗಂಡ ಹೆಂಡತಿಯಲ್ಲಿ ತನ್ನ ಕಾಮನೆಗಳನ್ನು ತೀರಿಸಿಕೊಳ್ಳಬೇಕು ಅಥವಾ ಹೆಂಡತಿ ಗಂಡನಲ್ಲಿ ಅದನ್ನು ಮರೆತು ನೀನಿವತ್ತು ಇಲ್ಲ ಮೂರನೇ ಗಂಟು ಇಲ್ಲ ಎರಡನೇ ಗಂಟು ಇಲ್ಲ ಸಪ್ತಪದಿ ಏಳು ಹೆಜ್ಜೆಗಳು ಆ ಏಳು ಹೆಜ್ಜೆಗಳೇ ಇವತ್ತು ನನ್ನನ್ನು ಆತ್ಮಹತ್ಯೆಯವರೆಗೂ ತಂದು ನಿಲ್ಲಿಸಿ ಅಣ್ಣ ಅಣ್ಣ ಬೇಕಾದ್ರೆ ನನ್ನನ್ನು ಇಲ್ಲೇ ತುಂಡು ಕತ್ತರಿಸು ಹಾಕು ಆದ್ರೆ ಅತ್ತಿಗೆ ಜೊತೆಗೆ ಸರಸವಾಡಿದ ಕೂ ಕಾಯುವನೆಂದು ನನ್ನನ್ನು ಚುಚ್ಚಿ ದುಡಿಯಬನ ಸಮುದ್ರದಲ್ಲಿ ಸಾಗಿರುವ ಸಂಸಾರ ನೌಕೆಗೆ ಬಂದೆರಗಿದ ಚಂಡಮಾರುತ ನೀನು ಹೊರಡು ಇಬ್ಬರು ಹೊರಡಿ ಹೊರಡಿ ಮನೆಯಿಂದ ಹೊರಡಿ ಮನೆಯಿಂದ

ಎಂದು ಇನ್ನೊಂದು ಸಲ ನುಡಿಗೆ ಬೇಡ ನನ್ನನ್ನು ಸ್ವಾಮಿ ನಾನು ಜಾರನಿ ಅಲ್ಲ ಸ್ವಾಮಿ ನುಡಿ ಮೈಸೂನೊಂದಿಗೆ ಸನ್ಸು ಮಾಡಿದ ಗಯಾಳಿ ಅಂತ ನನಗೆ ನುಡಿಬೇಡಿ ನಿಲ್ಲೂ ಜೋರಿಣಿಯೇ ಅಣ್ಣ ಇಲ್ಲ ಇಲ್ಲ ಶಂಕ ಬರೀ ನನ್ನ ಅಣ್ಣನಲ್ಲ ದೇವ ಮಾನವನೆಂದು ತಿಳಿದುಕೊಂಡಿದ್ದನ್ನು ಆದ್ರೆ ಅದು ತಪ್ಪು ತಪ್ಪು ಶಂಕರ್ ನಿನಗೆ ತಂದೆ ಶಂಕರಂದು ಹೆಸರಿಟ್ಟು ತಪ್ಪು ಮಾಡಿದ್ದಾರೆ ಹಂದಿಯಂತೆ ಮಾತನಾಡಿದೆಯಲ್ಲ ಸಾವಿತ್ರಿ ಗರ್ಭವತಿ ಬಸವರಾಜ ಚೆನ್ನಾಗಿ ಬಿತ್ತಿರುವ ಎಲ್ಲವೋ ವಿಷದ ಬೀಜವನ್ನ ಗರ್ಭದಲ್ಲಿ ಬೀಜ ಮೊಳಕೆಯೊಡೆದು ಒಡೆದು ಕೇವಳ ಗರ್ಭದಲ್ಲಿ ಸಾವಿತ್ರಿ ಸಾವಿತ್ರಿ ಗಂಡನಿಂದ ಮಕ್ಕಳನ್ನು ಪಡೆಯಲಾಗಲಿಲ್ಲ ಎಂದು ಸಮಾಜ ಹೀಯಾಳಿಸುತ್ತದೆ ಎಂದು ಅರ್ಥ ಆಯ್ತಾ ಗಂಡ ನಾಮರ್ದ ಅವನಿಂದ ಮಕ್ಕಳನ್ನ ಪಡೆಯೋಕ್ಕಾಗಲ್ಲ ಸಮಾಜದ ನಿಂದನೆಗಳನ್ನ ಸಹಿಸೋದು ಹೇಗೆ ಎಲ್ಲೋ ಯೋಚನೆಗಳನ್ನ ಮಾಡಿ ಅವನೊಂದಿಗೆ ಸಂಬಂಧ ಬೆಳೆಸಿ ಈ ರೀತಿ ಗರ್ಭ ಶಿರಿಯ ಜಾರಿಣಿ ಿದಾರ್ಯ ಕಡೆ ಮೇಲಿಟ್ಟುಕೊಂಡು ಹೇಸಿಗೆ ಮಾಡಿದರೂ ಹೇಸದೆ ತೊಳೆದು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿ ವಿದ್ಯೆಯನ್ನು ಕೊಡಿಸಿದರೂ ಕೂಡ ಅತ್ತಿಗೆ ತಾಯಿಯ ಸಮಾನ ಅನ್ನೋದನ್ನ ಮರೆತು ಇಂಥ ಹೇಸಿ ಕಾರ್ಯ ಮಾಡಿದೆಯಿಲ್ಲ ಏನ್ ಮಾಡಬೇಕು ನಿನಗೆ ನಾನು ಏನು ಮಾಡಬೇಕು ಅಣ್ಣ ಹಿಂದೆ ಹದಿನೈದು ವರ್ಷದ ಹಿಂದೆ ತಂದೆ ನನಗೆ ಹೊಡೆಯುತ್ತಿದ್ರು ಆದ್ರೆ ಅದೇ ಸ್ಥಾನದಲ್ಲಿ ನಿಂತು ನನ್ನನ್ನು ಹೊಡಿಯುತ್ತಿರುವ ಅಣ್ಣ ಈ ಚಾಟಿ ನನಗೇನು ಏನು ಮಾಡಲ್ಲ ಅಣ್ಣ ಹತ್ತಿಗೆ ಸುತ್ತಿಗೆ ಕಾಮ ಕ್ರೀಡೆ ನಾಡಿದ ಕಾಮ ಕಾಯುವನೆಯನ್ನು ನನ್ನನ್ನು ಚುಚ್ಚಿ ನುಡಿಯಲ ಈ ರೀತಿ ಕರ್ಣ ಕಠೋರವಾದ ಶಬ್ದವನ್ನ ನುಡಿಯುವುದಕ್ಕಿಂತ ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ನನ್ನ ಸ್ವಾಮಿ ನಾನು ನಾನು ಸಮಂಗಲಿಯಾಗಿ ಮಾಡ ಯಾವ ಮನಸ್ಸಿಟ್ಟುಕೊಂಡು ಇಂಥ ಮಾತುಗಳನ್ನು ಆಡುತ್ತಿರುವೆ ಒಳಗೊಂದು ಹೊರಗೊಂದು ಎನ್ನುವಂತೆ ಬದುಕುತ್ತಿರುವ ನಿನ್ನ ನನ್ನ ಹೃದಯದ ದೇವತೆ ಎಂದು ಭಾವಿಸಿದ್ದೆ ನಾನು ಆದ್ರೆ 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 ನನ್ನ ಹೃದಯವನ್ನೇ ಚೂರು ಚೂರಾಗಿಸುವ ಕಾರ್ಯವನ್ನ ನಿನ್ನ ನಿನ್ನಂತ ಇನ್ನು ನಂಬ ನಂಬಬೇಕೇ ನಾನು ಎಲ್ಲಿಂದ ಮೊದಲು ಹೊರಬೀಳು ಇಲ್ಲವೇ ಶಂಕರ್ ಸಾಕು ನಿಲ್ಲಿಸು ನಿನ್ನ ರಾಕ್ಷಸ ಕೃತಿಯನ್ನು ಈ ಪರಮಪತಿ ಹೃದಯರ ಮೇಲೆ ಎತ್ತಿದ ಈ ಚಾಟಿ ನಿನ್ನ ಮುಂಬಾರಿನಲ್ಲಿ ಉರ್ಲು ಹಾಕೊಳ್ಳುವ ಎತ್ತರಿ ಶಂಕರ್ ನನಗೆ ಹೊಡೆದಂತೆ ಅತ್ತಿಗೆ ಮೇಲೆ ಕೈ ಎತ್ತಿದರೆ ಇದೇ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಹತ್ತು ಕಾಯಿಗಳಿಗೆ ಹಾಕಬೇಕಾಗಿತ್ತು ಚಾಕಿ ಬರುತ್ತೇನೆ ಬರುತ್ತೇನೆ ಎಂದು ಹೇಳಬೇಡ ಹೋಗುತ್ತೇನೆ ಎಂದು ಹೇಳು ಸ್ವಾಮಿ ಗರ್ಭವತಿ ಅದನ್ನ ನಾನೆಲ್ಲಿ ಹೋಗ್ಲಿ ನೋಡ್ರಿ ಈ ಮನೆಯಲ್ಲಿ ಕೆಲಸದ ಹಾಳಾಗಿ ದುಡಿದು ಕಸ ಮುಸೆ ಮಾಡಿ ಕೊನೆಗೆ ತಿರುದುಂಡು ಬಂದು ಮುಳುಗಲು ಮಲಗಲು ನಿಮ್ಮ ಚಪ್ಪಲಿ ಬಿಡುವ ಜಾಗದಲ್ಲಾದ್ರೂ ಅನುಮತಿ ಕೊಡ್ರಿ ಸ್ವಾಮಿ ಅನುಮತಿ ಕೊಡಿ ಇರಲು ಅವಕಾಶ ಕೊಡಬೇಕೆ ಈ ಮನೆಯಲ್ಲಿ ಇರಲು ನಿನಗೆ ಒಪ್ಪಿಗೆ ಕೊಡಬೇಕೆ ಹೊರಡು ಈ ಮನೆಯಿಂದ ಮೊದಲು ನಿನ್ನ ಪ್ರಿಯೊಡಗೂಡಿ ನನ್ನ ಗಂಡನ ಎದೇ ಮೇಲೆ ಅಂಗಿಡುವಷ್ಟು ಧೈರ್ಯ ಪಾಪಿ ಅವರು ನನ್ನ ಗಂಡ ನನ್ನನ್ನು ಹೊಡೆಯುವುದಷ್ಟೇ ಅಲ್ಲ ನನ್ನ ಕೊಚ್ಚಿ ಹಾಕುವ ಅಧಿಕಾರವೂ ಅವರಲ್ಲಿದೆ ನೋಡ್ದೇನೋ ಹೆಣ್ಣು ಸಹ ನಶೀಲಿ ಎಂಬುವುದಕ್ಕೆ ಇದು ಒಂದೇ ಉದಾಹರಣೆ ಸಾಕ್ಷು ಆಯ್ತಮ್ಮ ನಾನು ತಪ್ಪು ಮಾಡಿದೆ ಅಮ್ಮ ಗಂಡನ ತಪ್ಪನ್ನು ಸಾಯಿಸಿಕೊಳ್ಳುವ ನಿಮ್ಮಂತ ಹೆಂಡರಿ ಇರುವುದರಿಂದಲೇ ಇಂಥ ಕಬ್ಬಿದ ಕೋಳತ್ತ ಮೆರೆಯುತ್ತಿರುವ ನಿಮ್ಮಂತವರ ಮೇಲೆ ಅಟ್ಟಹಾಸ ಗೈಯುತ್ತಿರುವ ನನ್ನ ತಪ್ಪನ್ನು ಕ್ಷಮಿಸಮ್ಮ ಕ್ಷಮಿಸಮ್ಮ ಆಡ್ತಿದ್ದೀರಲ್ಲ ಇಂಥ ನಾಟಕಗಳನ್ನು ನಾನು ಬಹಳಷ್ಟು ನೋಡಿದ್ದೇನೆ ನನ್ನ ಮನೆಯಿಂದ ಪಾವಿತ್ರೀ ಸಮಾಜದಲ್ಲಿ ನೀನು ತಾಳಿ ಕಟ್ಟುಕೊಂಡು ಇಲ್ಲ ಆ ನಾನು ಕಟ್ಟಿರುವ ತಾಳಿಯನ್ನ ಕೊಟ್ಟು ಹೊರಟು ಹೋಗು ನೀನು ಹೆಲೋ ಗೀತಾ ಇಲ್ಲಿಯವರಿಗೆ ತಾಳಿ ಮೇಂದಿದ್ದೋ ಈಗ ತಾಳಿಯನ್ನೇ ನಾ ಹೇಳುವ ಮಾತು ನೆನಪಿಲ್ಟ್ಟುಕೋ ನೀ ಹರಿದುಕೊಂಡ ತಾಳಿ ಕೇವಲ ಶಾಶ್ವತ ನಿನ್ನ ರಕ್ತದಿಂದ ಹುಟ್ಟುವ ಮಗು ತಾಯಿ ಪರ್ಮದಲ್ಲೇ ಬಲೆ ಬಿಟ್ಟು ಹೊರಟಿದೆವು ಅದೇ ಮಗುವಿನಿಂದಲೇ ಈ ಸಾಧುವಿನೊಂದಿಗೆ ಬಂದು ನೀನು ಪುನರ್ ಆಗುವಂತೆ ಮಾಡದಿದ್ದರೆ ನನ್ನ ಹೆಸರು ರಾಮ ಚರಮದ ಬಸವರಾಜನ ಅಲ್ಲ ಒಂದು ವೇಳೆ ನಾ ಮಾಡಿದ ಶಪಥವನ್ನು ಪೂರೈಸದೆ ಹೋದರೆ ನನ್ನ ತಾಯಿಯು ನನ್ನ ಜಾರತನದಿಂದ ಶಂಕರ್ ಮುಂದೆ ನಿನ್ನ ಮಗುವಿನೊಂದಿಗೆ ಬಂದು ನಿಮ್ಮಿಬ್ಬರ ಇನ್ನೊಂದು ತಾಯಿಗೆ ಮಾಂಗಲ್ಯ ಕಟ್ಟಿಸಿ ಮಗ ತಂದ ಮಾಂಗಲ್ಯ ಎಂದು ಹೆಸರು ಕೀರ್ತಿಯನ್ನು ಪರಿಹಾಯ ಪಡಿಸುತ್ತೇನೆ ಪಾರ್ಕ್ಗೆ ಹೋಗೋಣ ಬಾರಮ್ಮಿ ಹೋಗುವಾಗ பாப்படே நமஸ்காரவிர்லே <laughs> <laughs> You're <imitation> a ಮನೆಯಲ್ಲಿರುವ ಪೀಡೆಗಳೆಲ್ಲ ತೊಲಗಿ ಹೋದವು ಈಗ ನಾವೆಲ್ಲರೂ ಈ ಮನೆಯಲ್ಲಿ ಹಾಯಾಗಿರೋಣ